ಇವತ್ತು T A P S M C ಚುನಾವಣೆಯಲ್ಲಿ ನನಗೆ ಮತದಾನ ಕೊಟ್ಟಿರ್ತಕ್ಕಂಥ ನನ್ನ ಮತದಾರರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಈ ಒಂದು ಚುನಾವಣೆ ನಮ್ಮ ಮಾನ್ಯ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರ ನೇತೃತ್ವದಲ್ಲಿ ಮತ್ತು ನಮ್ಮ ಸ ಶಾಸಕರಾದ ಪ್ರದೀಪ್ ಈಶ್ವರ್ ಅವರ ನೇತೃತ್ವದಲ್ಲಿ ಈ ಒಂದು ಚುನಾವಣೆ ನಡೆದಿದೆ. ಈ ಒಂದು ಚುನಾವಣೆಯಲ್ಲಿ ನನಗೆ ಗೆಲುವನ್ನು ಕೊಟ್ಟಿದ್ದಾರೆ ನಮ್ಮ ಮತದಾರರು. ಅವರಿಗೆಲ್ಲರಿಗೂ ನನಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಹೇಳ್ತಾ, ಇವತ್ತು ಆಗಿರುವಂಥ ಚುನಾವಣೆ ನನ್ನ ಫಲಿತಾಂಶ ನನ್ನ ಉಸಿರಿರೋ ಗಂಟು ನಾನು ಮರೆಯೋಕ್ಕಾಗಲ್ಲ. ಈ ಚುನಾವಣೆಯಲ್ಲಿ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗ್ತದೆ. ಅಪ್ಲಿಕೇಶನ್ ಹಾಕುವಾಗ ನನ್ನ ಫ್ಯಾಮಿಲಿ ನಾವು ಟ್ರಿಪ್ ಹೋಗಿದ್ವಿ. ಟ್ರಿಪ್ ಹೋದಂಥ ಸಂದರ್ಭದಲ್ಲಿ ಇದೇ ಅಡ್ಗಲ್ ಶ್ರೀಧರಣ್ಣವರು ನಂಗೆ ಫೋನ್ ಮಾಡ್ತಾರೆ, ನಮ್ಮ ಶಾಸಕರು ಫೋನ್ ಮಾಡ್ತಾರೆ. ಈ ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಇದ್ಕೊಂಡು ಅಪ್ಲಿಕೇಶನ್ ಹಾಕೋಕ್ಕೆ ಯಾರು ಅಭ್ಯರ್ಥಿ ಮುಂದೆ ಬರ್ತಾ ಇಲ್ಲ, ದಯವಿಟ್ಟು ನೀವು ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳ್ಬಿಟ್ಟು ನಾನು ನನಗೆ ಕರೆ ಬರ್ತದೆ. ನಾನು ಅಲ್ಲಿಂದ ನನ್ನ ಫ್ಯಾಮಿಲಿ ಸಮೇತ ನಾನು ರಿಟರ್ನ್ ಬರ್ತೀನಿ. ರಾತ್ರಿ ರಾತ್ರಿ ಬಂದು ನಾನು ಕೊನೆ ದಿನದಲ್ಲಿ ನಾನು ಅಪ್ಲಿಕೇಶನ್ ನಾಮಪತ್ರವನ್ನು ಸಲ್ಲಿಸ್ತೇನೆ. ಸಲ್ಲಿಸಿದಾಗಿಂದನೂ ನನಗೆ ತುಂಬ ನಮ್ಮ ಕಾಂಗ್ರೆಸ್ ಮುಖಂಡರು ಈ ಒಂದು ಗೆಲುವು ನಾನು ಸಾಧನೆ ಮಾಡಿದ್ದೀನಿ ಅಂದರೆ ನಮ್ಮ ಶಾಸಕರು, ನಮ್ಮ ಸಚಿವರು, ಅದಕ್ಕೆ ಮುಖ್ಯವಾಗಿ ನನ್ನ ಈ ಒಂದು ರಾಜಕೀಯ ನಿಲುವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಅಡ್ಗಲ್ ಶ್ರೀಧರಣ್ಣವರು, ಎಲ್ಲ ಕಾರ್ಯಕ ಕಾರ್ಯಕರ್ತರು ನನಗೆ ಆಶೀರ್ವಾದ ನೀಡಿದರೆ ಅವರೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
Thank you sir, thank you.